ಯಾಕಂದರೆ ಇಂಡಿಯಾದಲ್ಲಿ ಸಿನಿಮಾ ಹಾಡುಗಳದ್ದು ಒಂದು ಸಿನಿಮಾದ ಹೊರತಾಗಿಯೂ ಒಂದು ಜಾಯಮಾನ ಇದೆ, ಅದು ಮತ್ಯಾವ ಕಂಟ್ರಿಲೂ ಇಲ್ಲ, ಅದು ನಮ್ಮ ದೇಶದ್ದೇ ಹೆಗ್ಗಳಿಕೆ ಅದು.
ಅನಿಸುತ್ತಿದೆ ಯಾಕೋ ಎಂದು
ಪ್ರೇಮಿಗಳ ಮನಸ್ಸಿನ ಮಾತೊಂದು ಜಯಂತ್ ಕಾಯ್ಕಿಣಿಯವರ ಲೇಖನಿಯಲ್ಲಿ ಹಾಡಾಗಿ ಹುಟ್ಟಿದ್ದು ಹೀಗೆ.
ಮಾಯದ ಲೋಕದಿಂದ
ಈ ಹಾಡಿನ ಪ್ರತಿಯೊಂದು ಸಾಲುಗಳಲ್ಲಿಯೂ ಜಿನುಗುವ ಪ್ರೀತಿ ಮುಂಗಾರು ಮಳೆಯಂತೆ ಹಿತವಾಗಿ ಹೃದಯಕ್ಕಿಳಿದು ಪ್ರೀತಿಸುವ ಮನಸ್ಸುಗಳ ಆಂಥಮ್ ಆಗಿದ್ದು ನಮಗೆಲ್ಲರಿಗೂ ಗೊತ್ತೇ ಇದೆ.
ಒಲಿದು ಒಲಿದು ಬಾರೆ.
ಕವಿ ಕತೆಗಾರನಾಗಿದ್ದ ಜಯಂತ್ ಕಾಯ್ಕಿಣಿ ಮೊದಲ ಬಾರಿ ಸಿನಿಮಾ ಗೀತೆ ರಚನೆಕಾರ ಆಗಿದ್ದು ಎರಡು ಸಾವಿರದ ಮೂರರಲ್ಲಿ ತೆರೆಕಂಡ ಚಿಗುರಿದ ಕನಸು ಚಿತ್ರದ ಮೂಲಕ.
ಮತ್ತು ರಾಜ್ಕುಮಾರ್ ಜೊತೆಗೆ ಒಡನಾಡೋ ಒಂದು ಸುಯೋಗ ಬಂತು ನನಗೆ. ಅದು ಚಿತ್ರ ಚಿಗುರಿದ ಕನಸು ಚಿತ್ರಕ್ಕಾಗಿ ನಾನು ಡೈಲಾಗ್ಸು ಬರೆದಿದ್ದೆ ಅದಕ್ಕೆ. ನಾಗಾಭರಣ, ನಾನು ಚಿತ್ರ ರಾಜ್ಕುಮಾರ್ ಅವರ ಮನೆಯಲ್ಲಿ ವರದಪ್ಪನವ್ರ ಜೊತೆಗೆ almost six months every day ನಮ್ಮದು ಕಥಾ ಕಾಲಕ್ಷೇಪ. ನಾನು ಅದನ್ನು ಒಪ್ಕೊಂಡಿದ್ದೆ ರಾಜ್ಕುಮಾರ್ ನೋಡ ಆಗಷ್ಟೇ ನಾನು ಬಾಂಬೆಯಿಂದ ಬಂದಿದ್ದೆ ಇಲ್ಲಿ ಹೊಸ್ತು. ರಾಜ್ಕುಮಾರ್ ನನ್ನ ಆರಾಧ್ಯ ದೈವ. ಸೊ ರಾಜ್ಕುಮಾರ್ ಅವ್ರು ನೋಡೋಕ್ಕಾಗತ್ತೆ ಅನ್ನೋ ಒಂದೇ ಕಾರಣಕ್ಕಾಗಿ ನಾನು ಅದನ್ನು ಒಪ್ಕೊಂಡಿದ್ದು ಹೊರತು ಮತ್ತಾವ ನನಗೆ ಆಮಿಷ ಇರಲಿಲ್ಲ.
ಎರಡು ಸಾವಿರದ ಐದರಲ್ಲಿ ರಮ್ಯ ಚೈತ್ರಕಾಲ ನಂತರ MungaruMale ಚಿತ್ರಕ್ಕಾಗಿ ಮೂರು ಹಾಡುಗಳನ್ನು ಬರೆದಿದ್ದು ಇವೆಲ್ಲವೂ ಸೂಪರ್ ಹಿಟ್.
ಇವನು ಗೆಳೆಯನಲ್ಲ.
ಕನ್ನಡ ಚಿತ್ರರಂಗದ ಹೆಸರಾಂತ ನಿರ್ದೇಶಕರಲ್ಲಿ ಒಬ್ಬರಾದ YogarajBhat ಅವರ ಬಹುತೇಕ ಚಿತ್ರಗಳು ಸೂಪರ್ ಹಿಟ್ ಆಗಲು ಜಯಂತ್ ಕಾಯ್ಕಿಣಿ ಅವರ Lyrics ಕೂಡ ಮಹತ್ವದ ಕಾರಣವೆಂದರೆ ತಪ್ಪಾಗಲಾರದು.
ರೂಪಸಿ ಸುಮ್ಮನೆ ಹೇಗಿರಲಿ.
ಜಯಂತ್ ಕಾಯ್ಕಿಣಿ ಸಾಹಿತ್ಯ, VHarikrishna ಸಂಗೀತ ಒಂದು ಮಾಂತ್ರಿಕ ಕಾಂಬಿನೇಷನ್ ಆಗಿದ್ದರೆ, Manomurthy ಸಂಗೀತ, ಕಾಯ್ಕಿಣಿ ಕಾಂಬೋದಲ್ಲಿ ಮೂಡಿಬಂದ ಹಾಡುಗಳ ಸೌಂದರ್ಯವೇ ಬೇರೆ.
ನಿನ್ನಿಂದಲೇ ನಿನ್ನಿಂದಲೇ
ಗೆಳೆಯ ಸಿನಿಮಾದ ಈ ಸಂಜೆ ಯಾಕಾಗಿದೆ ಹಾಡು ಹುಟ್ಟಿದ ಬಗ್ಗೆ ಇಂಟ್ರೆಸ್ಟಿಂಗ್ ಕಥೆಯೊಂದಿದೆ. ಗೆಳೆಯ ಸಿನಿಮಾದ ಹಾಡಿನ ರೆಕಾರ್ಡಿಂಗ್ ಆಗಿ ಆಟೋದಲ್ಲಿ ಹೊರಟಿದ್ದರು ಜಯಂತ್. ಗಿಜಿಗಿಡುವ ಟ್ರಾಫಿಕ್ ಮಧ್ಯೆ ನಿಧಾನವಾಗಿ ಚಲಿಸುತ್ತಾ ಆಟೋ ಚಾಲಕ ಕಾಯ್ಕಿಣಿ ಅವರಲ್ಲಿ, ನನಗಂತೂ ಈ ಸಂಜೆ ಯಾಕಾಗುತ್ತೋ ಅಂತ ಅನ್ಸುತ್ತೆ, ಸಂಜೆಯಾದರೆ ಜನವೋ ಜನ, ಈ ಸಂಜೆಯ ರಗಳೆ ಸಾಕಾಗಿ ಹೋಗಿದೆ ಎಂದಿದ್ದ. ಆಟೋ ಚಾಲಕನ ಮಾತನ್ನೇ ಮೆಲುಕು ಹಾಕುತ್ತಾ ಸ್ಟುಡಿಯೋಗೆ ಬಂದಿದ್ದ ಕಾಯ್ಕಿಣಿ, ಸಂಜೆಯ ಹೊತ್ತಲ್ಲಿ ಪ್ರೇಮಿಯೊಬ್ಬ ಪ್ರೇಯಸಿಯ ನೆನಪಲ್ಲಿ ಹಾಡುವ ವಿರಹ ಗೀತೆಗೆ ಅದೇ ಸಾಲನ್ನು ಬಳಸುತ್ತಾರೆ.
ಈ ಸಂಜೆಯಾಕಾಗಿದೆ
ಈ ಹಾಡಿನ ಸಾಹಿತ್ಯವನ್ನೇ ನೋಡಿ
ನೀನಿಲ್ಲದೆ ಆ ಚಂದಿರ.
ಅಂತ ಬರೀತಾರೆ ಕಾಯ್ಕಿಣಿ.
ಸಿನಿಮಾ ಹಾಡೊಂದು ಹಿಟ್ ಆಗಲು ಸಾಹಿತ್ಯ, ಸಂಗೀತ ಮಾತ್ರವಲ್ಲ, ದನಿಯೂ ಮುಖ್ಯ. SonuNigam ಕನ್ನಡ ಚಿತ್ರರಂಗದ ಗೋಲ್ಡನ್ ವಾಯ್ಸ್ ಆಗಿ ನಿಂತಿರುವುದಕ್ಕೆ ಜಯಂತ್ ಕಾಯ್ಕಿಣಿ ಅವರ ಸಾಹಿತ್ಯವೂ ಕಾರಣ ಎಂದರೆ ಅತಿಶಯೋಕ್ತಿಯಲ್ಲ. ಇವರು ಹಾಡಿದ ಬಹುತೇಕ ಹಾಡುಗಳೆಲ್ಲ ಸೂಪರ್ ಹಿಟ್ಗಳು.
ಉಡಿಸುವೆ ಬೆಳಕಿನ.
ಅದೇ ರೀತಿ ಕುನಾಲ್ ಗಾಂಜಾವಾಲ, ShreyaGhoshal, ಹನ್ಸಿಕಾ ಅಯ್ಯರ್, ಅರ್ಮಾನ್ ಮಲಿಕ್, ಕಾರ್ತಿಕ್ ಮೊದಲಾದ ಕನ್ನಡೇತರ ಗಾಯಕರು ಕಾಯ್ಕಿಣಿ ಸಾಹಿತ್ಯದ ಅನೇಕ ಸೂಪರ್ ಹಿಟ್ ಹಾಡುಗಳಿಗೆ ದನಿಯಾಗಿದ್ದಾರೆ. ಸಿನಿಮಾದಲ್ಲಿ ಹೊಸ ರೀತಿಯ ಹಾಡುಗಳನ್ನು ಹೊಸದವರು ಕಾಯ್ಕಿಣಿ.
ಸದಾ ನಿನ್ನ ಕಣ್ಣಲಿ.
ಈ ಬಂಧನ, ಪರಮಾತ್ಮ, ಮಳೆಯಲಿ ಜೊತೆಯಲಿ, Kirik Party, Krishnan love story, Gaalipata, Geleya, Manasare, Pancharangi ಹೀಗೆ ಬಹುತೇಕ ಸಿನಿಮಾಗಳಲ್ಲಿ ಇವರು ಬರೆದ ಹಾಡುಗಳೆಲ್ಲವೂ ಗುನುಗುಣಿಸುವಂಥ ಪ್ರೇಮಗೀತೆಗಳೇ.
ಎಷ್ಟು ಜನ ಅನ್ಕೊಂಡ್ಬಿಡ್ತಾರೆ, ನಿಮ್ಮದು ನಿಮ್ಮದು ಏನು ನಿಮ್ಮದು ಏನು ನಿಮ್ಮ ಟ್ಯಾಲೆಂಟ್ ಎಲ್ಲ ಐತ್ರಿ, ಅದು ಯಾರಿಗೋ ಇದೇ ದೊಡ್ಡ ಟ್ಯಾಲೆಂಟ್ ಅಂತೀನಿ ನಾನು. It's a different skill, it's not easy. ಎಲ್ಲರೂ ಅನ್ಕೊಂಡ್ಬಿಟ್ಟಿದ್ದಾರೆ ಇದು ಸಿನಿಮಾ ಹಾಡು ಬರೆಯೋದು ಈಸಿ ಅಂತ. ಇಲ್ಲ, ಬರೆದು ತೋರಿಸ್ಲಿ, ಅದು ಬರೆದವರಿಗೆ ಮಾತ್ರ ಗೊತ್ತು ಆ ಕಷ್ಟ. ಅದು ಯಾವುದೋ ಒಂದು ಸಿಚುವೇಶನಿಗೆ, ಯಾವುದೋ ಒಂದು ಟ್ಯೂನಿಗೆ, ಪ್ರೀಸೆಟ್ ಟ್ಯೂನಿಗೆ ಬರೆಯೋದು ಅದು. ನಾವು ಬರೆದಕ್ಕೆ ಅವರು ಹಾಕಲ್ಲ, ಭಾವಗೀತೆ ಅಲ್ಲ ಅದು. ನಾವು ಮೊದಲು ಬರ್ಕೊಟ್ಟು ಅದಕ್ಕೆ ಅವರು ಟ್ಯೂನ್ ಹಾಕೋದಿಲ್ಲ, ಮೊದಲೇ ಟ್ಯೂನ್ ಮಾಡ್ತಾರೆ. ಆ ಟ್ಯೂನ್ ಕೇಳಿದಾಗ ನಿಮ್ಮ ಮನಸ್ಸಲ್ಲಿ ಬೇರೆ ಬೇರೆ ಫ್ರೇಸಿಂಗ್ ಬರುತ್ತೆ. ಈ ಟ್ಯೂನು ಕ್ವಶನ್ ಥರ ಇದೆ, ಈ ಟ್ಯೂನು ಆಶ್ಚರ್ಯ ಥರ ಇದೆ, ಈ ಟ್ಯೂನು ಉತ್ತರದ ಥರ ಇದೆ. ಅದು ಅದೇ ಅದೇ ರೀತಿಯಲ್ಲಿ ನಾವು ಅದಕ್ಕೆ ಬರ್ಕೊಂಡು ಹೋಗ್ತೀವಿ. ಆಮೇಲೆ ಪ್ರೀತಿ ಬಗ್ಗೆ ಇರುತ್ತೆ ಮೋಸ್ಟ್ ಆಫ್ the songs. ಹಿಂದಿನ ಕಾಲದಲ್ಲಿ ಅದೇನೋ ದುಃಖದ ಗೀತೆ ಏನೋ ಇರ್ತಿತ್ತು, ಮತ್ತೇನೋ ಇರ್ತಿತ್ತು, ಚಿತ್ರದುರ್ಗದ ಕಲ್ಲಿನ ಕೋಟೆ ಇರ್ತಿತ್ತು. ಹಾಂ, ಈಗ ಹಾಗಲ್ಲ, ಎಲ್ಲವೂ ಪ್ರೇಮ ಗೀತೆಗಳೇ. ಸೊ ನೀವು ಪ್ರೇಮದ ಬಗ್ಗೆ ಪ್ರತಿ ಸಲ ಹೊಸತೇನು ಹೇಳೋಕ್ಕೆ ಸಾಧ್ಯ? It's big challenge ಪ್ರತಿ ಸಲ. ಯಾಕಂದ್ರೆ ನಮ್ಮ ದೇಶದಲ್ಲಿ ಹಿಂದಿ ಗಿಂದಿ ಹಿಡಿದು ಎಲ್ಲ ಕೋಟ್ಯಾಂತರ ಹಾಡುಗಳೆಲ್ಲವೂ ಪ್ರೇಮದ ಬಗ್ಗೆ ಇದೆ. ಮತ್ತು ಅದೇ ಹೃದಯ, ಅದೇ ದಿಲ್, ಹಾಂ, ಅದೇ ಸಪ್ ಕನಸು. ಅದರಲ್ಲೇ ಹೊಸ್ತು ಹೇಗೆ ಮಾಡ್ತೀರಾ, ಅದು big challenge. It's not at all easy.
Mokkina Manasu ಚಿತ್ರ ಯಶ್ ಹಾಗೂ ರಾಧಿಕಾ ಪಂಡಿತ್ ಅವರಿಗೆ ದೊಡ್ಡ ಬ್ರೇಕ್ ಕೊಟ್ಟಿದ್ದಲ್ಲದೆ ಆ ಚಿತ್ರದ ನನಗೂ ಒಬ್ಬ ಗೆಳೆಯ ಬೇಕು ಹಾಡು ಚರಿತ್ರೆ ಸೃಷ್ಟಿಸಿತು.
ನನಗೂ ಒಬ್ಬ ಗೆಳೆಯ ಬೇಕು.
ಉತ್ತಮ ಸಾಹಿತ್ಯದ ಹಾಡುಗಳು ಚಿತ್ರವೊಂದರ ಯಶಸ್ಸಿಗೆ ಕಾರಣವಾಗಬಹುದು ಎನ್ನುವುದಕ್ಕೆ ಜಯಂತ್ ಕಾಯ್ಕಿಣಿ ಬರೆದ ಹಾಡುಗಳೇ ಉದಾಹರಣೆ.
ಕಾಣೆಯಾಗಿರುವೆ.
ನಾನು
BogaseyalliMale ಸುರಿಯುವಂತೆ ಭಾವನೆಗಳನ್ನು ಪದಗಳಲ್ಲಿ ಹೆಣೆಯುವ ಇವರ ಸಿಗ್ನೇಚರ್ ಸ್ಟೈಲ್ ಅನನ್ಯ. ಇವರ ಹಾಡುಗಳ ತುಂಬ
ನೀನೇ ನನ್ನ ಖಾಯಂ ವಿಳಾಸ, ನಾಚಿವೆ ನಿನ್ನನು.
ಕಣ್ಮುಚ್ಚಿಯೇ ನಾನೋದಲೆ ಪುಟವೊಂದನು ಭಾವಲೋಕದ ರಾಯಭಾರಿ ನಿನಗೆಂದೇ ವಿಶೇಷವಾದ ಮಾಹಿತಿ.
ನಾ ನಿನ್ನ ಕನಸಿಗೆ ನಿಂದೇನ ಚಟುವಟಿಕೆ.
ಹೀಗೆ ಸಾಮಾನ್ಯ ಬದುಕಿನಿಂದ ಹೆಕ್ಕಿ ತೆಗೆದ ಪದಗಳು.
ನೋಟದ ಬಾಣವು ನಾಟಿದೆ ಆಗಲೇ.
ಈ ಪದಗಳನ್ನು ಆಲಿಸುವ ಅತಿ ಸಾಮಾನ್ಯನಲ್ಲೂ ಮಳೆ, ಚಂದಿರ, ಆಕಾಶ, ಕನಸು, ಗಾಳಿ, ಹೃದಯದ ಮಿಡಿತ, ಪ್ರೇಮದ ತುಡಿತ ಎಲ್ಲವೂ ವಿಭಿನ್ನವಾದ ರೂಪಕಗಳ ಕಲ್ಪನಾಲೋಕ ತೆರೆದುಕೊಳ್ಳುತ್ತದೆ.
ನಿಶಾನಿಯಾಕೆ ಬಂದರೆ ಹೃದಯ.
ಇವ್ಯಾವು JayantKaikini ತುರ್ತಿನಲ್ಲಿ ಗೀಚಿದ ಸಾಲುಗಳಲ್ಲ, ಕೇಳುಗರ ಮನದೊಳಗೆ ಇಳಿದು ಬೇರೂರುವ ಪದಗಳು.
ಹೃದಯಕ್ಕೆ ಹೆದರಿಕೆ ಹೀಗೆ ನೋ.